Hi friends, welcome back to Brahmini Infotech YouTube channel. ಇವತ್ತಿನ ವಿಷಯ ಏನಂತ ಅಂದರೆ PM Vishwakarma ಯೋಜನೆ ಬಗ್ಗೆ ತಿಳಿಯೋಣ. ಕಂಪ್ಲೀಟ್ ಮಾಹಿತಿ ನಿಮ್ಗೆ ಈ ವಿಡಿಯೋದೆಲ್ಲ ತಿಳಿಸ್ತಿದ್ದೀನಿ, ಬನ್ನಿ. ಡೇಟ್ ಮುಗ್ದೋಗಿದೆಯಾ, ಇನ್ನೂ ಅಪ್ಲೈ ಮಾಡ್ತಿದ್ದಾರಾ, ಈ ವಿಶ್ವಕರ್ಮ ಯೋಜನೆ ಅಡಿಲಿ ಯಾರ್ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ತಿಳಿಯೋಣ. ನೋಡಿ, ಇಲ್ಲಿ ನೋಡ್ತಿದ್ದೀರಲ್ಲ, ಇದೆಲ್ಲ ಕುಶಲಕರ್ಮಿಗಳಿಗೆ ಅಂತ ನಮ್ಮ ಜಿಲ್ಲಾ ಮಟ್ಟದ ಸಮಿತಿಯಿಂದ ಕುಶಲಕರ್ಮಿಗಳಿಗೆ ಅಂತ ಅವರ ಬೆಳವಣಿಗೆಗೆ, ಅವ್ರ ಉದ್ಯೋಗನ ಮುಂದುವರ್ಸ್ಕೊಂಡು ಹೋಗಲಿ, ಅವ್ರ ಉದ್ಯಮನ ಬೆಳೆಸ್ಕೊಂಡು ಹೋಗಲಿ ಅಂತ ಸಾಲ ಕೊಡ್ತಿದ್ದಾರೆ. ಅದು 1 ಲಕ್ಷ ಸಾಲನ ಕೊಡ್ತಿದ್ದಾರೆ. ಅದಕ್ಕೆ ಯಾರೆಲ್ಲ ಅರ್ಜಿ ಹಾಕ್ಬೋದು ಅಂತ ಇಲ್ಲಿ ನೋಡ್ತಿದ್ದೀರಲ್ಲ, ಇವರೆಲ್ಲ ಅರ್ಜಿ ಹಾಕ್ಬೋದಾಗಿದೆ. ಈ ಯೋಜನೆಯಡಿ ನೋಂದಣಿಯಾದ ಕುಶಲಕರ್ಮಿಗಳಿಗೆ 5ರಿಂದ 7 ದಿನ ನಿಮಗೆ ಟ್ರೈನಿಂಗ್ ಕೊಡ್ತಾರೆ, ಅಂದರೆ ತರಬೇತಿಯನ್ನು ಕೊಡ್ತಾರೆ. ಆ ತರಬೇತಿಯಲ್ಲಿ ನೀವು ತರಬೇತಿನ ಅಟೆಂಡ್ ಮಾಡೋದಕ್ಕೆ ನಿಮಗೆ ಸ್ಟೇ ಫಂಡ್ ಅಂತ ಕೊಡ್ತಾರೆ, 500 500 ಥರ. ಸೊ ಅದೆಲ್ಲ ಕಂಪ್ಲೀಟ್ ಆದಮೇಲೆ ನಿಮಗೆ 15,000 ರೂಪಾಯಿ ಬೆಲೆ ಬಾಳುವ ಉಪಕರಣಗಳನ್ನು ನಿಮಗೆ ನೀಡ್ತಾರೆ ಸ್ನೇಹಿತರೆ. ಇದಾದಮೇಲೆ 1 ಲಕ್ಷ ಸಾಲನ ನೀಡ್ತಾರೆ. ಅದಕ್ಕೆ 5% ಹಂಗೆ ಇಂಟ್ರೆಸ್ಟ್ ಇರುತ್ತೆ. ಅಂದರೆ 1,05,000 ತೀರಿಸ್ಬೇಕಾಗತ್ತೆ. ಅದನ್ನ 18 ದಿನಗಳಲ್ಲಿ ನೀವು ಕಂಪ್ಲೀಟಾಗಿ ತೀರಿಸಿದ್ರೆ ನಿಮಗೆ ಮುಂದೆ 2 ಲಕ್ಷ, 3 ಲಕ್ಷ ಈ ಥರ ಹೆಚ್ಚಾಗಿ ಸಾಲನ ಕೊಡ್ತಾರೆ ಗೌರ್ಮೆಂಟ್ ಕಡೆಯಿಂದ. ಸೊ ಇದಕ್ಕೆ ಏನೇನು ಬೇಕು ಅಂತ ನಾವು ನೋಡೋದಾದರೆ ಆಧಾರ್ ಕಾರ್ಡು ಮತ್ತು ಪಾಸ್ಬುಕ್ ಬೇಕಾಗುತ್ತೆ ನಿಮ್ಮದು. ಹಾಗೆ ಯಾರು ಅಪ್ಲೈ ಮಾಡ್ತಿದ್ದೀರಾ ಅವ್ರು ಬರಬೇಕಾಗತ್ತೆ ಸ್ನೇಹಿತರೆ, ಯಾಕೆಂದರೆ ಅವ್ರು ಬಯೋಮೆಟ್ರಿಕ್ ಕೊಡಬೇಕಾಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.